ನಮಸ್ಕಾರ ರೈತ ಬಾಂಧವರೇ.
ಕರ್ನಾಟಕದ ಹಲವು ಭಾಗಗಳಲ್ಲಿ ತೆಂಗಿನ ಕೃಷಿ ಪ್ರಮುಖವಾಗಿದೆ. ಆದರೆ ನಿಮ್ಮ ತೆಂಗಿನ ಮರಗಳು ನಿರೀಕ್ಷಿತ ಇಳುವರಿ ನೀಡುತ್ತಿಲ್ಲವೇ? ಎಲೆಗಳು ಹಳದಿಯಾಗುತ್ತಿವೆಯೇ? ಬೆಳವಣಿಗೆ ಕುಂಠಿತವಾಗಿದೆಯೇ? ಇದಕ್ಕೆ ಒಂದು ಪ್ರಮುಖ ಕಾರಣವಿರಬಹುದು, ಅದುವೇ ಆಮ್ಲೀಯ ಮಣ್ಣು. ಈ ಆಮ್ಲೀಯ ಮಣ್ಣು ತೆಂಗಿನ ಬೆಳೆಗೆ ಹೇಗೆ ಹಾನಿ ಮಾಡುತ್ತದೆ? ಬನ್ನಿ ತಿಳಿಯೋಣ. ಆಮ್ಲೀಯ ಮಣ್ಣಿನಲ್ಲಿ ಮುಖ್ಯ ಪೋಷಕಾಂಶಗಳಾದ ಫಾಸ್ಫರಸ್ ಮರಕ್ಕೆ ದೊರೆಯುವುದಿಲ್ಲ. ಇದರ ಜೊತೆಗೆ ಅಲ್ಯೂಮಿನಿಯಂನಂತಹ ವಿಷಕಾರಿ ಅಂಶಗಳು ಹೆಚ್ಚಾಗಿ ಬೇರುಗಳನ್ನು ಹಾನಿಗೊಳಿಸುತ್ತವೆ. ಕ್ಯಾಲ್ಸಿಯಂ ಮತ್ತು ಮೆಗ್ನೀಸಿಯಂನಂತಹ ಪೋಷಕಾಂಶಗಳು ಮಣ್ಣಿನಿಂದ ಸುಲಭವಾಗಿ ಹೊರಹೋಗುತ್ತವೆ. ಇದರಿಂದ ತೆಂಗಿನ ಮರವು ಪೋಷಕಾಂಶಗಳ ಕೊರತೆಯಿಂದ ಬಳಲುತ್ತದೆ. ಆಮ್ಲೀಯ ಮಣ್ಣು ತೆಂಗಿನ ಬೇರುಗಳ ಬೆಳವಣಿಗೆಯನ್ನು
ಕುಂಠಿತಗೊಳಿಸುತ್ತದೆ.
ವಿಷಕಾರಿ ಅಂಶಗಳು ಬೇರುಗಳನ್ನು ದುರ್ಬಲಗೊಳಿಸುತ್ತವೆ. ಆರೋಗ್ಯಕರವಾದ ಬಿಳಿ ಬೇರುಗಳ ಸಂಖ್ಯೆ ಕಡಿಮೆಯಾಗಿ ಮರವು ನೀರು ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಕಷ್ಟಪಡುತ್ತದೆ. ಪೋಷಕಾಂಶಗಳ ಕೊರತೆ ಮತ್ತು ದುರ್ಬಲ ಬೇರುಗಳಿಂದ ತೆಂಗಿನ ಮರಗಳು ರೋಗಗಳಿಗೆ ಮತ್ತು ಕೀಟಗಳಿಗೆ ಸುಲಭವಾಗಿ ತುತ್ತಾಗುತ್ತವೆ. ಕಾಂಡದಿಂದ ದ್ರವ ಸೋರುವಿಕೆಯಂತಹ ರೋಗಗಳು ಕಾಣಿಸಿಕೊಳ್ಳಬಹುದು. ದುರ್ಬಲಗೊಂಡ ಮರಗಳನ್ನು ಕೀಟಗಳು ಹೆಚ್ಚಾಗಿ ಆಕ್ರಮಿಸುತ್ತವೆ. ಈ ಎಲ್ಲಾ ಸಮಸ್ಯೆಗಳಿಗೆ ನಮ್ಮಲ್ಲಿದೆ ನೈಸರ್ಗಿಕ ಪರಿಹಾರ. ಅದುವೇ ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. ಇವು ನಿಮ್ಮ ಮಣ್ಣಿನ ಆರೋಗ್ಯವನ್ನು ಸುಧಾರಿಸಿ ತೆಂಗಿನ ಮರಗಳಿಗೆ ಉತ್ತಮ ವಾತಾವರಣವನ್ನು ಒದಗಿಸುತ್ತದೆ. ಮೈಕ್ರೋಬಿ dr soil ಮಣ್ಣಿನ ಆಮ್ಲೀಯತೆಯನ್ನು ಕಡಿಮೆಗೊಳಿಸಿ ಪಿಎಚ್ ಮಟ್ಟವನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಇದರಿಂದ ಫಾಸ್ಫರಸ್ನಂತಹ ಪೋಷಕಾಂಶಗಳು ಬೇರುಗಳಿಗೆ ಸುಲಭವಾಗಿ ಲಭ್ಯವಾಗುತ್ತವೆ. ವಿಷಕಾರಿ ಅಂಶಗಳ ಪ್ರಭಾವ ಕಡಿಮೆಯಾಗುತ್ತದೆ. ಮೈಕ್ರೋಬಿ dr soil ಬಳಕೆಯಿಂದ ನಿಮ್ಮ ತೆಂಗಿನ ಮರಗಳು ಬಲಿಷ್ಠವಾದ ಬೇರುಗಳನ್ನು ಬೆಳೆಸುತ್ತವೆ, ಪೋಷಕಾಂಶಗಳನ್ನು ಸರಿಯಾಗಿ ಹೀರಿಕೊಳ್ಳುತ್ತವೆ, ರೋಗಗಳಿಂದ ಮುಕ್ತವಾಗಿರುತ್ತವೆ ಮತ್ತು ಉತ್ತಮ ಇಳುವರಿ ನೀಡುತ್ತವೆ. ಇಂದೇ ನಮಗೆ ಕರೆ ಮಾಡಿ, ನಿಮ್ಮ ತೆಂಗಿನ ತೋಟದ ಮಣ್ಣನ್ನು ಪುನರುಜ್ಜೀವನಗೊಳಿಸಿ ಮತ್ತು ಹೆಚ್ಚಿನ ಇಳುವರಿ ಪಡೆಯಿರಿ. ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe: ಮಾಡಿ.